Hi everyone, welcome back to my Shravs Kalpavruksha channel. Recipe ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವತ್ತಿನ ದಿನ ಏನು ಸ್ಪೆಷಲು ಅಂತಂದರೆ ಸುದೀಪ್ ಸರ್ ಒಂದು ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಅದು ಏನು ಅಂತಂದು ನಿಮಗೆ ತಮ್ನೆಲಲ್ಲಿ ನಾನು ಕೊಟ್ಟಿಲ್ಲ ಏನು ಅಂತ, ಜಸ್ಟ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ ತೋರಿಸೀನಿ. ಏನಂತ ಈಗ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ವೀಡಿಯೋ ನೋಡಿದ್ರೆ ನಿಮ್ಗೆ ಏನು ಫೇವ್ರೆಟ್ ಡಿಶ್ ಇರ್ಬೋದು ಅಂತ ಗೊತ್ತಾಗುತ್ತೆ. ಸೊ ಇಂಗ್ರೀಡಿಯೆಂಟ್ಸ್ ಮತ್ತೊಂದು ಸರಿ ತೋರ್ಸಾತ್ತೀನಿ. ಒಂದಿಷ್ಟು ಮೆಣಸಿನ್ಕಾಯಿ, ಹಸಿ ಕಡಲೆ ಹಿಟ್ಟು, ಟೊಮೊಟೊ, ಹಾಗೆ ಒಂದಿಷ್ಟು ಹುಣಸೆಹಣ್ಣು, ಬೆಲ್ಲ, ಮೇನಾಗಿ ಒಂದು ಈರುಳ್ಳಿ ಇಷ್ಟು ತೊಗೊಂಡಿನಿ. ಈಗ ಒಂದು ಮಸಾಲ ರುಬ್ಕೋಬೇಕು. ಏನಿಲ್ಲ, ಸಿಂಪಲಾಗಿ ಹಸಿ ಖಾರ ಮಾಡ್ಕೋಬೇಕಷ್ಟ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಆ ಮಿಕ್ಸಿ ಜಾರಿಗೆ ನಾನಿಲ್ಲಿ ಆ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿಲ್ಲ, ಅಷ್ಟೊಂದು ಖಾರ ಇರಂಗಿಲ್ಲ ಅಂತಂದು ಹೇಳಿ ನಮ್ಮ ಕಡೆ ಸಿಗೋ ಒಂದು ಗಿಡ್ಡ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ. ಈ ಡಿಶ್ ಸ್ಪೈಸಿಯಾಗಿತ್ತು ಅಂತಂದ್ರೆ, ಈ ರೆಸಿಪಿ ಸ್ಪೈಸಿಯಾಗಿತ್ತು ಅಂತಂದ್ರೆ ಮಾತ್ರ ಚಲೋ ಅನ್ಸುತ್ತೆ ಅನ್ನೋದಕ್ಕೋಸ್ಕರ ಜಾಸ್ತಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಹಾಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ. ಸ್ವಲ್ಪ ಗ್ರೀನಿಯಾಗಿ ಬರಬೇಕಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿನಿ, ನೀವು ನೋಡ್ಕೊಂಡು ಹಾಕೋರಿ. ಹಾಗೆ ಒಂದಿಷ್ಟು ಜೀರಿಗೆ ಹಾಕ್ಕೋಬೇಕು. ಇಷ್ಟ, ಮತ್ತಿನ್ನೇನು ಬೇಡ. ಇದನ್ನು ನೀಟಾಗಿ ನಾವು ರುಬ್ಕೋಬೇಕು. ಈಗೇನು ಉಪ್ಪು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ನಾವು ಆ ರೆಸಿಪಿ ಮಾಡಬೇಕಾದ್ರೆ ಹಾಕೋಣಂತ. ಇಷ್ಟ ಮೂರ ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಜೀರಿಗೆ, ಇವು ಮೂರನ್ನು ನೀಟಾಗಿ ತರಿ ತರಿಯಾಗಿ ಅಂದ್ರೆ ಮಿಕ್ಸಿ ಮಾಡ್ಕೊಂಬರೋಣ, ರುಬ್ಕೊಂಬರೋಣ. ಈಗ ನೋಡಿರಿ ಇಷ್ಟು ಸಾಕಾಗುತ್ತೆ. ಇದನ್ನೇ ನೀವು ಮತ್ತೆ ನೀರು ಹಾಕಿ ಸಣ್ಣ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ ರೀತಿ ತರಿ ತರಿಯಾಗಿತ್ತು ಅಂತಂದ್ರೆ ಟೇಸ್ಟ್ ಆಗುತ್ತೆ. ನೀವು ಹಂಗೆ ಹೆಚ್ಚು ಹಾಕ್ಕೋಬೋದು, ಬಟ್ ಬೇಡ. ಸ್ವಲ್ಪ ಮಿಕ್ಸಿ ಮಾಡೋದ್ರಿಂದ, ರುಬ್ಕೊಳ್ಳೋದ್ರಿಂದ ಖಾರ ನೀಟಾಗಿ ಹತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ, ಹಂಗೆ ಈ ಒಂದು ರೆಸಿಪಿ ಸ್ಪೈಸಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಈಗ ಒಂದು ಈರುಳ್ಳಿನ ಕಟ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈರುಳ್ಳಿ ಕಟ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಟ್ರಿಕ್ಸ್ ಉಪಯೋಗಿಸ್ರಿ. ಏನಂದ್ರೆ ಅಲ್ಲಿರ್ತಕ್ಕಂಥ ಆ ತುಂಬು ಅಂದರೆ ಮುಂದ್ಗಡೆ ಇರುತ್ತಲ್ಲ, ಅದನ್ನು ತೆಗಿಬೇಕು. ತೆಗ್ದಾಗ ನಾವು ಅಡುಗೆಗೆ ಹಾಕಿದಾಗ ಅದು ನೀಟಾಗಿ ಲೇಯರ್ ಬಿಚ್ಕೊಳ್ಳುತ್ತೆ. ಇಲ್ಲಾಂದ್ರೆ ಹಂಗೆ ಹೆಂಗೆ ಕಟ್ ಮಾಡಿರ್ತೀವಿ ಹಂಗೆ ಕೊಡುತ್ತೆ ಅದು. ಅದಕ್ಕೋಸ್ಕರ ಹಂಗೆ ಈ ಟೊಮೊಟೊ ಕೂಡ ಅದ್ರದ್ದೊಂದು ತುಂಬನ್ನ ತೆಗಿಬೇಕಾಗತ್ತೆ. ಕೆಲವೊಬ್ರು ತೆಗಿತಾರೆ, ಕೆಲವೊಬ್ರು ಹಂಗೆ ಮಾಡ್ತಾರೆ. ಬಟ್ ತಗೊಳ್ಳೋದು ಭಾಳ ಬೆಟರ್, ಯಾಕಂದ್ರೆ ಹುಳ ಫಸ್ಟ್ ಕ್ರಿಯೇಟ್ ಆಗೋದ ಅಲ್ಲಿ. ಹಂಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣನ್ನು ನಾನು ನೆನೆ ಹಾಕ್ಕೊಳಕತ್ತೀನಿ ಇದಾಗ ಒಳಗೆ. ಹೀಗೆ ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಳೋಣ, ಲೇಯರ್ ಲೇಯರೆಲ್ಲ ಉದ್ದಕ್ಕೆಲ್ಲ ಸಣ್ಣದಾಗಿ ಹೆಚ್ಕೊಳ್ಳೋಣ. ಇಲ್ಲಿ ನೀವು ಟೊಮೊಟೊ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಬಟ್ ಇರಲಿ ಅಂತ ನಾ ಒಂದು ಟೊಮೊಟೊ ಹಾಕ್ಕೊಳತ್ತೀನಿ. ನೀವು ಹಾಕ್ಕೊಳಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದ್ರೆ ಹುಣಸೆಹಣ್ಣು ಹಾಕಿರ್ತೀವಲ್ಲ, ನಡಿತೈತಿ. ಈಗ ಗ್ಯಾಸ್ ಮೇಲೆ ಒಂದು ಕಟ್ ಮಾಡಿ ಸೈಡ್ ಇಟ್ಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ, ಅದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ. ಈ ರೆಸಿಪಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕಾಗುತ್ತೆ, ಯಾಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಚಲೋ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗಾಗಿ ನಾನಿಲ್ಲೊಂದು ಮೂರು ಚಮಚ ಎಣ್ಣೆ ಹಾಕ್ಕೊಂಡೀನಿ. ಅದ್ರ ಜೊತೆಗೆ ಎಣ್ಣೆ ಕಾದಾದಮೇಲೆ ಸಾಸ್ವೆ ಹಾಕ್ಕೊಳಕತ್ತೀನಿ. ಸಾಸ್ವೆ ಸಿಡಿಯೋವರೆಗೂ ತಡೀರಿ. ಸಿಡ್ದು ಆದಮೇಲೆ ನೀವು ಜೀರಿಗೆ ಹಾಕ್ಕೊಳ್ರಿ. ನಾವು ಮಾಡೋ ಮಿಸ್ಟೇಕ್ ಏನಂತಂದ್ರೆ ಎಲ್ಲ ಕರೆಕ್ಟ್ ಇರುತ್ತೆ, ಆದರೆ ಸಾಸ್ವೆ ಸಿಡಿಯೋಕ್ಕೂ ಮುಂಚೆ ಜೀರಿಗೆ ಹಾಕಿಬಿಡ್ತೀವಿ, ಇಲ್ಲ ಕರಿಬೇವು ಹಾಕಿಬಿಡ್ತೀವಿ. ಅವಾಗ ಸಾಸ್ವೆ ಪೂರ್ಣ ಸಿಡ್ದಿರಲ್ಲ, ಅದು ಅಡುಗೆ ಒಳಗೆ ನಮ್ಗೆ ಕಹಿ ಕಹಿ ಅನ್ಸುತ್ತೆ. ಹಂಗೆ ಅದೆಲ್ಲ ಸಿಡ್ದಾದ್ಮೇಲೆ, ಎರಡು ಜೀರಿಗೆ ಸಾಸ್ವೆ ಸಿಡ್ದಾದ್ಮೇಲೆ ಕು ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಅದು ಕೂಡ ಸ್ವಲ್ಪ ಸಿಡ್ದಾದ್ಮೇಲೆ ಈಗ ಆನಿಯನ್ ಹಾಕ್ಕೊಳಕತ್ತೀನಿ, ಈರುಳ್ಳಿ ಹಾಕ್ಕೊಳಕತ್ತೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಿದ್ನೆಲ್ಲ ಅದನ್ನು ಹಾಕ್ಕೊಂಡೀನಿ.
ಈಗ ಲೋ ಫ್ಲೇಮ್ ಒಳಗೆ ಇಟ್ಕೊರಿ, ಯಾಕಂದ್ರೆ ಸೀದ್ ಹೋಗ್ಬಿಡುತ್ತೆ ಒತ್ತುತ್ತ ಅನ್ನೋದಕ್ಕೋಸ್ಕರ. ಈಗೇನು ಹಸಿ ಖಾರ ಮಾಡ್ಕೊಂಡಿದ್ವಲ್ಲ ತರಿ ತರಿಯಾಗಿ ಅದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಟುಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಒಳಗೆ ಹಸಿ ಖಾರ ಸ್ಮೆಲ್ ಹೋಗ್ಬೇಕು. ಸ್ವಲ್ಪ ಫ್ರೈ ಆದಮೇಲೆ ಈಗ ಒಂದು ಟೊಮೊಟೊ, ನನಗೆ ಯಾಕೋ ಒಂದು ಟೊಮೊಟೊ ಪೂರ ಜಾಸ್ತಿ ಅನಿಸಿತು, ದೊಡ್ಡದಿತ್ತು ಅಂತಂದು ಸ್ವಲ್ಪ ಅರ್ಧ ಹಾಕ್ಕೊಂಡು ಅರ್ಧ ಎತ್ತು ತೆಗೆದಿಟ್ಕೊಂಡ್ಬಿಟ್ಟೆ. ಯಾಕಂದ್ರೆ ಇನ್ನೂ ನಾನು ಹುಣಸೆ ಹಣ್ಣನ್ನೇ ಹಾಕಿನಲ್ಲ. ಈ ಒಂದು ರೆಸಿಪಿಗೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೋದು, ಟೊಮೊಟೊ ಹಾಕ್ಕೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕೋರಿ. ನಾ ಎರಡೂ ಹಾಕ್ಕೊಂಡ್ರೆ ನಡಿತೈತಿ ಅನ್ನೋದಕ್ಕೋಸ್ಕರ ನಿಮಗೆ ತೋರ್ಸೋಕಂತ ನಾನು ಇಲ್ಲಿ ಟೊಮೊಟೊ ಆ್ಯಡ್ ಮಾಡ್ಕೊಂಡೀನಿ. ಈಗ ಒಂದು ಸ್ವಲ್ಪ ಬಾಡಿಸ್ಕೊಂಡು ಈಗ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಅರ್ಶಿನ ಪುಡಿ ನೋಡಿ ಹಾಕೋರಿ, ನೀವು ಕಲರ್ಗೋಸ್ಕರ ಜಾಸ್ತಿ ಹಾಕ್ಕೊಂಡ್ರೆ ಮದ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಜಾಸ್ತಿ ಅರಿಶಿನ ಆಯ್ತು ಅಂದರೆ ಸ್ಮೆಲ್ ಅದರದ್ದೇ ಇರುತ್ತೆ. ಈಗ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಅಂದರೆ ಈ ಟೊಮೊಟೊ ಉಳ್ಳಾಗಡ್ಡಿ ಎಲ್ಲನೂ ಕ್ಲೀನಾಗಿ ಹುರ್ಕೊಳ್ಳಿ. ಫ್ರೈ ಆದಮೇಲೆ ಏನು ಮಾಡಬೇಕು ಅಂತಂದ್ರೆ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ನಿಂಬೆಹಣ್ಣು ಸಾರಿ ನಿಂಬೆಹಣ್ಣಿನ ಗಾತ್ರದೊಳಗೆ ಏನು ಹುಣಸೆ ಹಣ್ಣು ನೆನೆ ಹಾಕಿತ್ತಲ್ಲ, ಒಂದು ಸ್ವಲ್ಪ ಕಿವುಚ್ಕೊಂಡ್ಬಿಡೋಣ, ಅಂದ್ರೆ ರಸ ತಕ್ಕೊಂಬಿಡೋಣ. ರಸ ತಕ್ಕೊಂಡು ನೀಟಾಗಿ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀಟಾಗಿ ಒಂದ್ಸರಿ ಕಿವುಚ್ಕೊಂಡು ಪೂರಾ ತಕ್ಕೊಂಬಿಡ್ರಿ. ನಾನೇನು ನಿಂಬೆಹಣ್ಣಿನ ಗಾತ್ರ ತೊಗೊಂಡಿದ್ನಲ್ಲ ಅಷ್ಟು ಹಾಕ್ಕೊಂಡಿನಿ, ಯಾಕಂದ್ರೆ ಟೊಮೊಟೊ ಕಡಿಮೆ ಹಾಕ್ಕೊಂಡಿದ್ದೆ, ಹಾಗಾಗಿ ಅಷ್ಟು ಹಾಕ್ಕೊಂಡು ಈಗ ಅದೇನು ಹುಣಸೆ ರಸ ಇರುತ್ತಲ್ಲ ಅದು ಸ್ವಲ್ಪ ಕುದಿಬೇಕು. ಅಲ್ಲಿವರೆಗೂ ನೀರು ಆ್ಯಡ್ ಮಾಡಬೇಡ್ರಿ. ಕುದ್ದೈತೆ ಅಂದಾಗ ಈಗ ನೀರು ಆ್ಯಡ್ ಮಾಡ್ಕೊರಿ. ನೀರು ಅಳತೆ ಹೇಳ್ತೀನಿ ನಾನು ಲಾಸ್ಟಲ್ಲಿ ನಿಮಗೆ. ಇಲ್ಲಿ ತೋರಿಸ್ಬೇಕಿತ್ತು, ತೋರಿಸಿಲ್ಲ, ನನಗೆ ಗೊತ್ತದ, ನಾನು ಅಂದಾಜಿನ ಮ್ಯಾಗ ಹಾಕ್ಕೊಂಡಿನಿ, ನಿಮಗೆ ಅಳತೆ ಹೇಳ್ಕೊಡ್ತೀನಂತ. ಈಗ ನೀರು ಆ್ಯಡ್ ಮಾಡಿಕೊಂಡು ಕುದಿಯಕ್ಕೆ ಬಿಡಬೇಕಾಗುತ್ತೆ. ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೀನಿ, ಯಾಕಂದ್ರೆ ನಾ ತೊಗೊಂಡಿರೋ ಹಿಟ್ಟಿಗೆ ಇಷ್ಟು ನೀರು ಸಾಲಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಒಂದ್ಸರಿ ಚೆಂದಾಗಿ ಕೈ ಆಡಿಸೋಣ. ಹಂಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನಂತಂದ್ರೆ ಹುಣಸೆ ಹಣ್ಣು, ಅದ್ರ ಜೊತೆಗೆ ಬೆಲ್ಲ. ನಾ ಇಷ್ಟು ಬೆಲ್ಲ ಹಾಕ್ಕೊಂಡೀನಿ, ನೀವು ನೋಡಿ ಹಾಕೋರಿ. ಯಾಕಂದ್ರೆ ಈ ರೆಸಿಪಿ ಭಾಳ ಸ್ವೀಟು ಆಗಬಾರ್ದು, ಭಾಳ ಹುಳಿನೂ ಆಗಬಾರ್ದು, ಒಂದು ಮೀಡಿಯಮ್ ಲೆಕ್ಕದೊಳಗೆ ಇರಬೇಕು. ಈಗ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪನ್ನು ಅಷ್ಟೇ ನೋಡಿ ಹಾಕ್ಕೋರಿ, ಕಡಿಮೆ ಆತಂದ್ರೆ ನೀವು ಆಮೇಲೆ ಟೇಸ್ಟ್ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ರಿ. ಈಗ ಏನಿದು ರಸ ಕುದಿಯೋಕೆ ಇಟ್ಟಿರ್ತೀವಲ್ಲ, ಇದನ್ನು ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೊಳ್ರಿ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಅದು ಕುದಿಬೇಕು ಚೆಂದಾಗಿ. ಆ ಹುಣಸಿ ರಸ ಹಸಿ ವಾಸನೆ ಹೋಗೋವರೆಗೂ ಕುದಿಬೇಕು. ಈಗ ನೋಡಿರಿ ಇಷ್ಟು ಕುದ್ದಿತ್ತು. ಈ ಗ್ಯಾಸ್ನ ಮೀಡಿಯಮಿಂದ ಲೋ ಫ್ಲೇಮಿಗೆ ತರೋಣ. ತಂದಿಟ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈ ಆಡಿಸ್ಕೊರಿ. ಯಾಕಂದ್ರೆ ಬೆಲ್ಲ ಇಡೀದು ಹಾಕಿದ್ನಲ್ಲ, ಕರಗೈತೇನ ಅಂತಂದು ನೋಡ್ಕೊಳಕತ್ತೀನಿ. ಹೌದು, ಕರಗಿತ್ತು, ಪೂರ್ತಿ ಕರಗಿ ಹೋಗಿತ್ತು. ಈಗ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಇದು ಹಿಟ್ಟು ಹಸಿ ಕಡ್ಲೆ ಹಿಟ್ಟು, ಮತ್ತು ನೀವು ಪುಟಾಣಿ ಹಿಟ್ಟು ತೊಗೊಂಡಿರಿ, ಇದು ಹಸಿ ಕಡಲೆ ಹಿಟ್ಟು. ಇದಕ್ಕೆ ಮತ್ತೇನು ಹೇಳ್ತಾರೆ ಅಂತಂದ್ರೆ ಬೇಸನ್, ಬೇಸನ್ ಹಿಟ್ಟು ಇದು. ಇದನ್ನು ನೀಟಾಗಿ ಇಲ್ಲಿ ಹಾಕ್ಕೋಬೇಕಾದ್ರೆ ನೀವು ಗಂಟು ಆಗದ ಹಂಗೆ ತಿರುಗಿಸ್ಬೇಕಾಗತ್ತೆ.
ನೀಟಾಗಿ ಸ್ವಲ್ಪನೂ ಗಂಟು ಆಗದೆ ಹಂಗೆ ತಿರುಗಿಸ್ಬೇಕಾಗತ್ತೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ತಿರುಗಿಸೋದನ್ನ ಸ್ಲೋ ಮಾಡ್ಕೊಂಡಿದ್ದೆ. ಈಗ ನೋಡಿರಿ, ನೀಟಾಗಿ ಗಂಟು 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 ಇದೆಯಲ್ಲ, ಇದನ್ನೆಲ್ಲನೂ ನಾವು ಹೊಡ್ಕೋಬೇಕು. ಈ ಟೈಮ್ ಒಳಗೆ ಗ್ಯಾಸ್ ತೀರಾ ಲೋ ಅಂದರೆ ಲೋ ಫ್ಲೇಮಲ್ಲಿರಲಿ. ನೀಟಾಗಿ ಇದನ್ನು ತಿರುಗಿಸ್ರಿ. ಗ್ಯಾಸ್ ಆಫ್ ಮಾಡೋಕ್ಕೆ ಹೋಗಬೇಡ್ರಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಕೈ ನೋದ್ರು ಚಿಂತಿಲ್ಲ, ಆ ಗಂಟೆಲ್ಲ ಒಡಿಬೇಕು. ಅಷ್ಟರ ಮಟ್ಟಿಗೆ ನೀಟಾಗಿ ಪ್ರೆಷರ್ ಹಾಕಿ ತಿರುಗಿಸ್ತಾ ಇರ್ರಿ. ಹಂಗೆ ಕೆಳಗಡೆ ಕುದೀತಾ ಇರಬೇಕಾದ್ರೆ ಬಿಸಿ ಇರಲೇಬೇಕು. ನೀಟಾಗಿ ಆದಷ್ಟು ಸ್ವಲ್ಪ ಪ್ರೆಷರ್ ಹಾಕಿ ನೀಟಾಗಿ ತಿರುಗಿಸ್ರಿ. ಯಾಕೆ ಹೇಳತ್ತೀನಿ ಅಂದ್ರೆ ಮೇಯ್ನಾಗಿ ಈ ಒಂದು ಏನು ನಾವು ಹಿಟ್ಟು ಗಂಟಾಗ್ಲಾರ್ದಂಗೆ ತಿರುಗಿಸ್ತೀವಲ್ಲ, ಇಲ್ಲೇ ಇರೋದು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟಿರ್ತೀವಿ. ಈಗ ಅದನ್ನು ನಾವು ಕ್ಲೀನಾಗಿ ಒಂದು ಹದಕ್ಕೆ ತರಬೇಕಂತಂದ್ರೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನ ಆದರೂ ಪರವಾಗಿಲ್ಲ, ಅಲ್ಲೇನು ಸಣ್ಣದು ಒಂದು ಗಂಟೆ ಇರಬಾರ್ದು, ಆ ರೀತಿ ಒಳಗೆ ತಿರುಗಿಸ್ಕೊರಿ. ಇಲ್ಲಿ ನಮ್ಗೆ ಹಿಂಗೆ ತಿರುಗ್ಸೋದು ಭಾಳ ಕಷ್ಟ ಆಗ್ತೈತಿ ಅನ್ನುವರು ಈಗೇನು ಹಿಟ್ಟು ತೋರಿಸಿದ್ನಲ್ಲ, ಆ ಹಿಟ್ಟನ್ನ ಒಂದು ಬೌಲ್ ತೊಗೋರಿ. ಆ ಬೌಲ್ ಒಳಗೆ ಹಾಕಿ ನೀರು ಹಾಕ್ರಿ. ಅದಕ್ಕೆ ನೀರು ಹಾಕಿ ಕಲಸ್ಕೊರಿ. ಬಿಫೋರ್ ಇದು ನೀರಿಗೆ ಆ್ಯಡ್ ಮಾಡೋಕ್ಕೂ ಮುಂಚೆ ಕಲಸ್ಕೊಂಡು ಆಮೇಲೆ ಈ ನೀರಿಗೆ ಆ್ಯಡ್ ಮಾಡಿರಿ. ಅವಾಗ ಒಂದು ಸ್ವಲ್ಪ ಗಂಟು ಆಗಂಗಿಲ್ಲ. ಆದ್ರೆ ಒಂಚೂರು ಏನಾಗುತ್ತೆ ಅಂದ್ರೆ ನಾವು ಮಾಡತ್ತಿರೋ ರೆಸಿಪಿ ಕನ್ಸಿಸ್ಟೆನ್ಸಿ ಬರ್ಬೇಕಂದ್ರೆ ಸ್ವಲ್ಪ ನಮ್ಗೆ ಫಸ್ಟ್ ಲರ್ನರ್ ಇರ್ತಿರಲ್ಲ, ಅವ್ರಿಗೆ ಸ್ವಲ್ಪ ಎಡತಡು ಆಗ್ತೈತಿ. ಹಾಗಾಗಿ ಹಿಂಗೆ ಮಾಡ್ಕೋರಿ. ಗಂಟಾಯಿತು ಅಂತಂದ್ರೆ ಬ್ಯಾಳೆ ಮಗ್ಚೋದು ಒಂದು ಇದು ಇರುತ್ತಲ್ಲ ಕಟ್ಗಿದು, ಅದನ್ನು ತೊಗೊಂಡು ನೀಟಾಗಿ ನೀವು ಮಾಡ್ಕೊಂಡ್ರು ಬರುತ್ತೆ. ನಾ ಇಲ್ಲೊಂದು ಸರಿ ತೋರಿಸ್ತೀನಿ ನಿಮಗೆ ಗಂಟಾಯಿತು ಅಂದ್ರೆ ಹೆಂಗೆ ಆ ಗಂಟು ಹೊಡಿಬೇಕು ಅಂತಂದು. ಹಂಗೆ ನಿಮ್ಗೆ ತಮ್ನೇಲ್ ಒಳಗೆ ನಾನು ಹೇಳಿದ್ದೆ ಏನು ಅಂತಂದ್ರೆ ಸುದೀಪ್ ಸರ್ದು ಫೇವ್ರೆಟ್ ಡಿಶ್ ಇದು, ರೆಸಿಪಿ ಇದು ಅಂತಂದು. ನಾನು ಒಂದು ಅವರು ಒಂದು ಇಂಟ್ರ್ವ್ಯೂ ಅಂದ್ರೆ ಅವ್ರ ತಾಯಿ ತೀರ್ಕೊಂಡಾಗ ಒಂದು ಇಂಟ್ರ್ವ್ಯೂನ ನೋಡ್ತಿದ್ದೆ. ಆ ಇಂಟ್ರ್ವ್ಯೂ ಒಳಗೆ ಕೇಳ್ತಾರೆ ಅವರು, ನಿಮ್ಗೆ ಯಾವುದು ಫೇವ್ರೆಟ್ ರೆಸಿಪಿ ಅಂತಂದು. ಅವಾಗ ಅವ್ರು ಹೇಳ್ತಾರೆ, ನಮ್ಮ ತಾಯಿ ಮಾಡೋ ಈ ಜುನ್ಕ ಅಂದ್ರೆ ನನಗೆ ತುಂಬ ಇಷ್ಟ ಅಂತ. ನಾ ಅಂದ್ಕೊಂಡಿದ್ದು ಬರೀ ಉತ್ತರ ಕರ್ನಾಟಕದ ಮಂದಿ ಅಷ್ಟೇ ತಿಂತಾರೆ ಏನಿದನ್ನು ಅಂತ ಮಾಡಿದ್ದೆ. ಬಟ್ ಬೆಂಗಳೂರಾಗೂ ತಿಂತಾರಂತ ಗೊತ್ತಾಗಿದ್ದು ಅವ್ರು ಹೇಳಿದ ಮೇಲೆ. ಹಾಗಾಗಿ ಇದು ಸುದೀಪ್ ಸರ್ ಒಂದು ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು, ಫೇವ್ರೆಟ್ ರೆಸಿಪಿ ಇದು. ಅವರು ಯಾವ ರೀತಿ ಮಾಡ್ತಾರಂತ ಗೊತ್ತಿಲ್ಲ, ಬಟ್ ಇದನ್ನು ಹಿಂಗೂ ಮಾಡ್ತಾರೆ, ಇನ್ನೊಂದು ರೀತಿ ಒಳಗೆ ಬರುತ್ತೆ, ಸ್ವಲ್ಪ ಅದು ನೀರು ನೀರಾಗಿರುತ್ತೆ, ತಿಳಿ ತೆಳುವಾಗಿರುತ್ತೆ. ಇದನ್ನು ನಾವು ಉತ್ತರ ಕರ್ನಾಟಕದವರು ಎಸ್ಪೆಷಲಿ ಹಿಂಗೆ ಮಾಡ್ತೀವಿ, ಹಾಗೂ ಮಾಡ್ತೀವಿ. ಅರ್ಜೆಂಟ್ ಇತ್ತು ಅಂದ್ರೆ ಹಾಗೂ ಮಾಡ್ಬೋದು. ಅದು ಏನು ಈಸಿ. ಇದಕ್ಕೆ ನೀರು ಕಡಿಮೆ ಹಾಕಿರ್ತೀವಿ, ಅದಕ್ಕೆ ನೀರು ಜಾಸ್ತಿ ಹಾಕ್ಬೇಕು ಅಷ್ಟೆ. ಆಮೇಲೆ ಹಿಟ್ಟನ್ನ ನೀರೊಳಗೆ ಕಲಸಿ ಹಾಕ್ರಿ ಅಂದ್ನಲ್ಲ, ಆ ಹಿಟ್ಟನ್ನ ನೀರೊಳಗೆ ಕಲಸಿ ಹಾಕಿದಾಗ ಆ ರೀತಿ ಒಳಗೆ ಅಂದರೆ ತೆಳುವಾಗಿ ಬರುತ್ತೆ ಅಷ್ಟೆ. ಈಗ ನಾವು ಇದನ್ನು ಈ ಕರ್ದಂಟು ಲೆಕ್ಕಕ್ಕೆ ಕಟ್ ಮಾಡ್ಕೊಳ್ತೀವಿ, ಪೇಡೆ ಲೆಕ್ಕಕ್ಕೆ. ಈಗ ನೋಡಿರಿ, ಸ್ವಲ್ಪ ಗಂಟಾಗಿತ್ತು ನಿಮ್ಮದೇನಾದರೂ ಅಂತಂದ್ರೆ ಈ ಥರ ಒಂದು ಸ್ಪೂನ್ ತೊಗೊಳ್ರಿ, ಚಮಚ ತೊಗೊಂಡು ನೀಟಾಗಿ ಪ್ರೆಷರ್ ಹಾಕಿ ಆ ಗಂಟೆಲ್ಲನೂ ಅದ್ರೊಳಗೆ ಹೊಡೀರಿ. ಈಗ ನಾನು ಎಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾಸ್ ಆಫ್ ಮಾಡಿಲ್ಲ, ಲೋ ಫ್ಲೇಮ್ ಒಳಗೆ ಐತೆ ಗ್ಯಾಸು. ಹಗುರ್ಕ, ಯಾಕಂದ್ರೆ ಬಿಸಿ ಭಾಳ ಇರುತ್ತೆ ಅದು, ಕಡಾಗಿ ಹಿಡ್ಕೊಂಡು ನೀಟಾಗಿ ಹಿಂಗೆ ಸಣ್ಣ ಸಣ್ಣ ಗಂಟುನೇ ಇರ್ಲಾರ್ದ ಹಂಗೆ ನೀಟಾಗಿ ಒಡ್ಕೊರಿ ಅದನ್ನು. ಹಿಂಗೆ ಹೊಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಹಿಟ್ಟಿಗೆ ಎಲ್ಲ ಮಸಾಲ ಪದಾರ್ಥ ಹತ್ತೋದ್ರ ಜೊತೆಗೆ ಈ ಹೊಡ್ ಹೊಡ್ಕೊಳೋದ್ರಿಂದ ಅದು ಸ್ಮ್ಯಾಶ್ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಗಂಟು ಒಡೆದು ಹೋಗ್ತಾವೆ. ಸ್ವಲ್ಪ ತಡ ಅನ್ಸುತ್ತೆ ಅಷ್ಟೆ, ಆಮೇಲೆ ಅದ್ರ ರುಚಿ ಬರುತ್ತಲ್ಲ, ಅದು ಹೆಂಗಿರುತ್ತೆ ಹೇಳ್ರಿ. ಹಾಗಾಗಿ ಸ್ವಲ್ಪ ನಿಧಾನವಾದರೂ ಪರವಾಗಿಲ್ಲ, ನೀಟಾಗಿ ನಾನು ಇಲ್ಲಿ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಕೈ ನೋಯ್ತವೆ, ಏನೂ ಮಾಡೋಕ್ಕಾಗಂಗಿಲ್ಲ, ಅದರ ಟೇಸ್ಟ್ ಬರಬೇಕಲ್ಲ ಆ ರೀತಿ ಒಳಗೆ. ಈ ರೆಸಿಪಿ ಮಾಡೋದು ನಮಗೆ ಭಾಳ ವಜ್ಜ, ಈಗಿನವರಿಗೆ ಈ ಜನ್ರೇಷನವರಿಗೆ ಭಾಳ ವಜ್ಜ ಅನ್ಸುತ್ತೆ. ಬಟ್ ಹಿಂದಿನ ಮಂದಿ ಇಷ್ಟು ಸರಳ ಮಾಡ್ತಿದ್ರು ಅಂದ್ರೆ ನಾನೀಗ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಹೈರಾಣ ಪಟ್ಕೊಳ್ತೀನಿ ಆ ಗಂಟು ಒಡೆಯೋಕೆ. ನಂದೇನು ಗಂಟು ಆಗಿರಲಿಲ್ಲ, ನಿಮಗೆ ತೋರ್ಸತ್ತಿದ್ದೆ. ಬಟ್ ಮಮ್ಮಿ ಮಾಡ್ಬೇಕಾದ್ರೆ ಅಥವಾ ಅಜ್ಜಿ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತಿದ್ರು, ಒಂದು ಫೈವ್ ಸೆಕೆಂಡ್ ಒಳಗೆ ಮಾಡಿಡೋರು ಅವ್ರು, ಇಷ್ಟು ಲಘು ಮಾಡ್ತಿದ್ರು. ಆದ್ರೆ ನಮ್ದು ಒಂಚೂರು ಕಟ್ ಮಾಡ್ಕೊಳೋದು ಅದೆಲ್ಲ ಇರೋದ, ಬಟ್ ಮಾಡೋದು ಏನು ಗಂಟು ಆಗ್ಲಾರ್ದಂಗೆ ಹಂಗೆ ತಿರುವಿಟ್ಟು ಬಿಡೋರು, ಅಷ್ಟು ಬೇಗ ಆಗೋದು ಅವ್ರ ಕೈ ಒಳಗೆ, ಜಲ್ದಿ ಆಗೋದು. ಈಗ ನೋಡಿರಿ ಲೋ ಫ್ಲೇಮ್ ಒಳಗನ ಇನ್ನೂ ಗ್ಯಾಸ್ ಐತಿ, ಒಂದು ಸರಿ ಮುಚ್ಚಿಡೋಣ. ಹಿಟ್ಟು ಅಳ್ಕೋಬೇಕು, ಹಿಟ್ಟು ಅಳ್ಕೊಳ್ಳಿ ಅಂತ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡ್ರಿ, ಯಾಕೆ ಒತ್ತು ಹುತ್ತದ ಒಳಗಡೆ. ಮುಚ್ಚಿಟ್ಟು ಸೈಡ್ ಇಡ್ರಿ. ಈಗ ಅದನ್ನು ಗ್ಯಾಸ್ ಆಫ್ ಮಾಡಿರಿ, ಎರಡು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ರಿ, ಮುಚ್ಚಿಡ್ರಿ. ಈಗ ಒಂದು ಪ್ಲೇಟ್ ತೊಗೊಂಡು ನಾನು ಪ್ಲೇಟ್ ತೊಗೊಂಡು ಎಣ್ಣೆ ಹಾಕ್ಕೊಂಡಿನಿ. ಆ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊರಿ. ಎಣ್ಣೆನಾದರೂ ಹಾಕ್ಕೋರಿ, ಇಲ್ಲ ಉಪ್ಪಾದರೂ ಹಾಕ್ಕೊಳ್ರಿ. ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊರಿ. ನಿಮ್ಗೆ ಈಗ ಬೇಕು ಅಂತಂದ್ರೆ ಇವಾಗಲೇ ನೀವು ಸ್ವಲ್ಪ ಕೊಬ್ಬರಿ ಆದರೂ ಉದುರಿಸ್ಕೊರಿ, ಒಣ ಕೊಬ್ಬರಿ ತುರಿದಿಟ್ಕೊಂಡಿರ್ತೀರಲ್ಲ ಆ ಕೊಬ್ಬರಿ ಆದರೂ ಉದುರಿಸ್ಕೊರಿ, ಇಲ್ಲ ಅಂತಂದ್ರೆ ಹುರಿದಿರೋ ಎಳ್ಳಾದರೂ ಉರ್ಸ್ ಉದುರಿಸ್ಕೋಬೋದು. ನಾನಿಲ್ಲಿ ಉದುರಿಸ್ಕೊಂಡಿಲ್ಲ, ನಿಮ್ಗೆ ಎರಡೂ ಕಡೆ ಬೇಕು ಅಂತಂದ್ರೆ ನಾ ಮೇಲ್ಗಡೆ ಅಷ್ಟೇ ಉದುರಿಸ್ಕೊಳಕತ್ತೀನಿ, ಹಾಗಾಗಿ ಉದುರಿಸ್ಕೊಂಡಿಲ್ಲ. ಈಗ ಏನದು ಮುಚ್ಚಿಟ್ಟಿದ್ವಲ್ಲ ಅದನ್ನು ಈ ಪ್ಲೇಟಿಗೆ ಸರ್ವ್ ಮಾಡ್ಕೊರಿ. ಅಗದಿ ಆರಾಮಾಗಿ ಮಾಡ್ಕೊರಿ. ಇಲ್ಲ ನೀವು ಆ ಲಿಡ್ ಕ್ಲೋಸ್ ಮಾಡಿರ್ತೀರಲ್ಲ, ಆ ಲಿಡ್ ತೆಗೆದಿಟ್ಟು ಆರೂವರೆಗೂ ಬಿಡ್ರಿ. ಇಲ್ಲ ಅಂತಂದ್ರೆ ನೀಟಾಗಿ ನೀವು ಬಿಸಿ ಕ ಬಿಸಿ ಇರುತ್ತಲ್ಲ, ಸ್ವಲ್ಪ ಸ್ವಲ್ಪ ಕೈನ ನೀರಲ್ಲಿ ಅದ್ದಿ ಅದ್ದಿ ನೀವು ತೊಗೋಬೇಕು. ನೋಡಿ ಈ ರೀತಿ ಒಳಗೆ ನೀರೊಳಗೆ ಅದ್ದಿ ಅದ್ದಿ ಆ ಸ್ಪೂನಿಗೆ ಹತ್ತಿದ್ದ ಚಮ್ಚಕ್ಕೆ ಹತ್ತಿದ್ದೆಲ್ಲ ತಕ್ಕೊಂಡು ಈಗ ಇದನ್ನು ಆ ತಟ್ಟೆ ತುಂಬ ಬಡ್ಕೋಬೇಕು, ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿರಿ ಭಾಳ ಬಿಸಿ ಇತ್ತು, ಹಾಗಾಗಿ ನಾ ಮತ್ತೆ ಆ ಸ್ಪೂನ್ನ ಬಳ್ಸಕತ್ತೀನಿ. ಯಾಕಂದ್ರೆ ಇದು ಬಿಸಿ ಇದ್ದಾಗನ ನಾವು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ತಗೊಳ್ಳೋದು ತೆಗಿಯೋದೇನಿದೆ ಅಲ್ಲ, ತಣ್ಣಗೆ ಆದಮೇಲೆ ತಕ್ಕೊಂಡ್ರೆ ನಡಿತೈತಿ. ಭಾಳ ಅಂದ್ರೆ ಭಾಳ ಬಿಸಿ ಇತ್ತು, ಹಾಗಾಗಿ ನಾನು ಇಲ್ಲಿ ಸ್ಪೂನ್ ಬಳಸ್ಕೊಂಡೆ. ಈಗ ಮತ್ತೆ ನಾನು ಕೈನ ನೀರಲ್ಲಿ ಅದ್ಬಿಟ್ಟು ಮತ್ತು ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಕೊರಿ. ಇಲ್ಲ ನಮಗೆ ಗಟ್ಟಿ ಬೇಕಂದ್ರೆ ಇದಕ್ಕಿಂತ ಸಣ್ಣ ಪ್ಲೇಟ್ ತೊಗೊಂಡು ಮತ್ತೆ ಆಯಿಲ್ ಹಚ್ಚಿ ಮತ್ತು ಅದ್ರೊಳಗೆ ಹಿಂಗೆ ಸ್ಪ್ರೆಡ್ ಮಾಡ್ಕೊರಿ. ನಿಮಗೆ ದಪ್ಪ ಬೇಕಂದ್ರೆ ದಪ್ಪ ಅಥವಾ ತೆಳು ಬೇಕು ಅಂತಂದ್ರೆ ತೆಳುವಾಗಿ ನೀವು ತಟ್ಕೋರಿ. ಸ್ವಲ್ಪ ಕೈ ಸುಟ್ಕೊಳ್ಳಾರ್ದಂಗೆ ತಟ್ಕೋರಿ, ಯಾಕಂದ್ರೆ ಕೈ ಸುಟ್ಕೊಂಡಾಗ ಎಂಥ ಟೇಸ್ಟ್ ಇದೆ ಎಂಥ ರೆಸಿಪಿ ಅನ್ಬ್ಯಾಡ್ರಿ. ಬಟ್ ತಿಂದಾಗ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಇದನ್ನು ಹೆಂಗೆ ಅಂತಂದ್ರೆ ನಾವೇನು ಇದಕ್ಕೆ ರೊಟ್ಟಿನ ಬೇಕು ಚಪಾತಿನ ಬೇಕು ಅಂತೇನು ಹೇಳಂಗಿಲ್ಲ. ಬರೀ ಮಾಡಿಟ್ರೆ ನನ್ನ ಮಗಳಂತೂ ಆರಾಮು ಅಡ್ಡಾಡ್ಕೊಂಡು ತಿಂತಾಳೆ. ಮಗಳಂತಲ್ಲ, ಹಸ್ಬೆಂಡ್ ಕೂಡ ಹಂಗೆ ಮಾಡ್ತಾರೆ. ಈಗ ನಾನಿಲ್ಲಿ ಒಣ ಕೊಬ್ಬರಿ, ಕೊತ್ತಂಬರಿ ಹಂಗೆ ಒಂದು ಸ್ವಲ್ಪ ಗಸಗಸೆ ತೊಗೊಂಡಿದ್ದೆ. ನೀವೇನಾದರೂ ಎಳ್ಳು ಹಾಕ್ಕೊಂತೀನಂದ್ರೆ ಹುರ್ಕೊಂಡು ಎಳ್ಳನ್ನ ಮೇಲ್ಗಡೆ ಹಾಕೋರಿ. ಎರಡು ಹಾಕ್ಕೊಂಡ್ರೆ ನಡೀತೈತಿ. ನನ್ನ ಕಡೆ ಇಲ್ಲಿ ಎಳ್ಳನ್ನ ಹುರಿದಿರ್ಲಿಲ್ಲ, ಹಂಗೆ ಹಸಿವಿದ್ದು ಹಂಗಾಗಿ ಹಾಕ್ಲಿಕ್ಕೆ ಹೋಗಲಿಲ್ಲ. ಗಸಗಸೆನ ಹಾಕ್ಕೊಳಕತ್ತೀನಿ, ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಬಿಸಿ ಇದ್ದಾಗ ಹಾಕ್ಕೋರಿ ನೀವು, ಆಮೇಲೆ ಆರಿದ ಮೇಲೆ ಹಾಕ್ಕೊಂಡ್ರೆ ಉದುರು ಹೋಗ್ಬಿಡುತ್ತೆ, ಹಾಕಿದ್ದು ವೇಸ್ಟ್ ಆಗ್ಬಿಡುತ್ತೆ. ಹಂಗೆ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಒಣ ಕೊಬ್ಬರಿ ಹಾಕ್ಕೊಳಕತ್ತೀನಿ. ಇದು ಹಾಕಬೇಕೇನ್ರಿ? ಹಾಂ, ಹಾಕಿದ್ರೆ ಚಲೋ ಟೇಸ್ಟ್ ಇನ್ನೂ ರುಚಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದು ಮೆಥಡ ಹಿಂಗೈತಿ. ನಾನು ಸಣ್ಣಕ್ಕಿದ್ದಾಗಿದ್ದ ನೋಡಕತ್ತೀನಲ್ಲ, ಯಾರು ಮಾಡಿದ್ರು ಹಿಂಗೆ ಮಾಡಿರ್ತಾರೆ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಮೇಲ್ಗಡೆ ಉದುರಿಸ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋರಿ, ಅದ್ರಾಗೇನು ಕಡಿಮೆ ಸ್ವಲ್ಪ ಅಂತೇನಿಲ್ಲ. ಈಗ ಅದನ್ನು ಸ್ವಲ್ಪ ನಾವೇನು ಮಾಡ್ಬೇಕು, ಪ್ರೆಸ್ ಮಾಡೋಣ. ಅಂದ್ರೆ ಬಿಸಿನೂ ಐತಿ ಇನ್ನೂ, ಈ ಹಿಟ್ ರೆಸಿಪಿ ಮಾಡಿದ್ದೀನಲ್ಲ ಒಂದು ಜುನ್ಕ ಬಿಸಿ ಐತಿ, ಅದ್ರ ಮೇಲೆ ಹಿಂಗೆ ನೀವೇನಾದ್ರೂ ಸ್ಪ್ರೆಡ್ ಮಾಡು ಇದು ಪ್ರೆಸ್ ಮಾಡಿದ್ರಿ ಅಂದ್ರೆ ಹಾಕಿರೋ ಗಸಗಸೆ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪೆಲ್ಲ ಅಂಟ್ಕೊಂಡು ಬಿಡುತ್ತೆ. ನಾವು ಅದನ್ನು ಕಟ್ ಮಾಡಿದಾಗ ಉದುರೋ ಚಾನ್ಸಸ್ ಭಾಳ ಕಡಿಮೆ ಇರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಒಳಗೆ ಪ್ರೆಸ್ ಮಾಡ್ಕೋಬೇಕು. ನೋಡಿರಿ, ಆರಾಮಾಗಿ ಒಂದು ಟೇಸ್ಟಿಯಾಗಿರ್ತಕ್ಕಂಥ ಜುನ್ಕ ರೆಡಿಯಾಗಿತ್ತು. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬಾರ್ದು. ನಾನಿದು ಉತ್ತರ ಕರ್ನಾಟಕ ಅಂತ ಹೇಳಂಗಿಲ್ಲ, ಯಾಕಂದ್ರೆ ಬೆಂಗ್ಳೂರು ಸೈಡೆಲ್ಲ ಸುದೀಪ್ ಸರ್ ಅಂತಾರೆ ತಿಂತಾರಂದ್ರೆ ಇದು ಹೆಂಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಆಗುತ್ತೆ. ಆದ್ರೆ ನಾವು ಜಾಸ್ತಿ ಮಾಡ್ತೀವಿ, ಅವ್ರು ಕಡಿಮೆ ಮಾಡ್ತಾರೆ ಅಷ್ಟೆ. ಇವಾಗ ಇದನ್ನು ಇನ್ನೂ ಬಿಸಿನೇ ಐತಿ, ಬಿಸಿ ಇದ್ದಾಗನೇ ಏನು ಮಾಡಿಬಿಡೋಣ, ಕಟ್ ಮಾಡಿ ಇಟ್ಕೊಂಬಿಡೋಣ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಒಳಗೆ ಕಟ್ ಮಾಡಿಟ್ಕೊರಿ. ನಿಮಗೆ ಬೇಕಾದ ಒಂದು ಸ್ಟ್ರಕ್ಚರ್ ಕೊಟ್ರು ಇದು ತೊಗೊಳತ್ತ, ಅಷ್ಟು ಚಲೋತ್ನಾಗೆ ಆಗಿರುತ್ತೆ. ಮೇಯ್ನಾಗಿ ಗಂಟು ಬಿಡಿಸೋದು ಮೇನು ಕೆಲಸ ಅಂದ್ರೆ ಗಂಟು ಇರ್ಲಾರ್ದಂಗೆ ನೋಡ್ಕೊಳ್ಳೋದು. ಹಾಗಾಗಿ ನನಗಿಲ್ಲಿ ಸ್ಕ್ವೇರ್ ಶೇಪ್ ಒಳಗೆ ಬೇಕಾಗಿತ್ತು, ಹಾಗಾಗಿ ಚೌಕ್ ಶೇಪ್ ಒಳಗೆ ನಾನು ಕಟ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈಗ ಎದ್ದೇಳುತ್ತದೆ, ಏನು ನೀನು ಆರಬೇಕನ್ನೋದೇನಿಲ್ಲ. ಇವಾಗ ಅವು ಸ್ಕ್ವೇರ್ ಶೇಪ್ ಒಳಗಿರ್ತಕ್ಕಂಥ ಜುನ್ಕ ಎದ್ದೇಳುತ್ತೆ, ಅಷ್ಟು ಆ ರೀತಿ ಒಳಗೆ ರೆಡಿಯಾಗಿರುತ್ತೆ. ಈಗ ಅಳತಿ ಹೇಳತ್ತೀನಿ ನಿಮಗೆ, ನಾನು ಆಗಲೇ ಅಳತಿ ಹೇಳಿರಲಿಲ್ಲ, ಹಾಗಾಗಿ ನಿಮಗೆ ತೋರ್ಸಾಕತ್ತೀನಿ. ಈ ಬೌಲಿಲೇ ಒಂದು ಬೌಲ್ ಹಿಟ್ಟು ತೊಗೊಂಡಿದ್ನಲ್ಲ, ಹಂಗೆ ಈ ರೀತಿ ಬೇಕು ನಿಮ್ಗೆ ಗಟ್ಟಿಯಾಗಿ ಅಂತಂದ್ರೆ ಈ ಬೌಲಲ್ಲೇ ಎರಡು ನೀರು ಹಾಕೋರಿ. ಆ ಬೌಲಲ್ಲೇ ಎರಡು ನೀರು ಹಾಕೋಬೇಕು. ನೀವು ಅಕಸ್ಮಾತ್ ಜುನ್ಕ ತೆಳುವಾಗಬೇಕು ಅಂದ್ರೆ ಅದರಲ್ಲೇ ಮೂರು ಬೌಲ್ ನೀರು ಹಾಕ್ಕೊಂಡ್ರೆ ನಡೀತೈತಿ. ಈಗ ನೋಡಿರಿ, ಇದನ್ನು ಒಂದು ಪ್ಲೇಟಿಗೆ ತಗೊಳಕತ್ತೀನಿ ನಾನು. ಕಟ್ ಮಾಡಿ ಇಟ್ಟಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಆರಲಿ ಅಂತಂದು, ಬಿಸಿ ಭಾಳ ಇರುತ್ತೆ ಅಂತಂದು ತೋರ್ಸಾತ್ತೀನಿ ನೋಡಿರಿ. ನೋಡಿರಿ, ಅದೇನು ನೀವು ಕೈಲೇ ಹಾಕಿ ಹರಸಾಹಸ ಪಡೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಹಿಂಗೆ ಮಾಡಿದ್ರೆ ತೀರಾ ಎಲ್ಲನೂ ನೀಟಾಗಿ ಎದ್ದು ಬರುತ್ತೆ. ನನಗೆ ಇದನ್ನು ಒಂದು ನಾನು ಒಂದು ಚಿಕ್ಕವಳಿದ್ದಾಗನೇ ಇದನ್ನು ಕಲ್ತಿದ್ದು, ಅಜ್ಜಿ ಕಲಿಸ್ಕೊಟ್ಟಿದ್ರು. ಬಟ್ ಮಾಡೋದು ಭಾಳ ರೇರು, ಯಾಕಂದ್ರೆ ಮಗಳು ಒಂದು ಸಮ್ ಟೈಮ್ ತಿಂತಾಳೋ ಇಲ್ಲ ಅನ್ನೋದು ನನಗೆ ಡೌಟ್ ಇತ್ತು. ಆದರೆ ಈಗ ಆಕಿ ಅಡ್ಡಾಡ್ಕೊತನ ತಿಂದು ಖಾಲಿ ಮಾಡ್ತಾಳೆ, ಅಷ್ಟು ರುಚಿಯಾಗಿರುತ್ತೆ. ಆದರೆ ಇಂಗ್ರೀಡಿಯೆಂಟ್ಸ್ನ ನಾವು ನೀಟಾಗಿ ಹಾಕ್ಬೇಕು, ಹಾಕೋದ್ನೆಲ್ಲ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರು ಹಂಗೆ ರುಚಿನೂ ಹಂಗೆ ಕೆಟ್ಟು ಹೋಗುತ್ತೆ. ಹಾಗೆ ಇದು ಸ್ವಲ್ಪ ಸ್ಪೈಸಿಯಾಗೇ ಇರಬೇಕು, ಅಂದಾಗ ಮಾತ್ರ ರುಚಿಯಾಗಿ ಬರುತ್ತೆ. ನೋಡಿರಿ, ನೀಟಾದಂಥ ಒಂದು ಉತ್ತರ ಕರ್ನಾಟಕದ ಒಂದು ಏನು ಜುನ್ಕ, ಪೇಡೆ ಒಳಗಿರ್ತಕ್ಕಂಥ ಜುನ್ಕ ರೆಡಿಯಾಗಿತ್ತು. ಇದನ್ನು ನಾವು ರೊಟ್ಟಿ ಅಥವಾ ಚಪಾತಿ ಹಾಗಾದರೂ ತಿನ್ಬೋದಂತ ನಾ ಹೇಳತ್ತೀನಿ. ಒಡೆದು ಒಂದು ಸರಿ ತೋರಿಸ್ತೀನಿ ನೋಡಿರಿ. ಹಾಂ, ಎಲ್ಲೂ ಗಂಟಿರಲಿಲ್ಲ, ಒಂದು ಸ್ವಲ್ಪನೂ ಎಲ್ಲೂ ಗಂಟಿರಲಿಲ್ಲ. ನಿಮ್ಗೆ ಅನಿಸ್ಬೋದು ಹಿಟ್ಟಿಂದು ರುಚಿ ಇರುತ್ತೆ ಅನ್ನೋದು, ಅದು ತಿಂದವ್ರಿಗೆ ಗೊತ್ತಿರುತ್ತೆ. ತಿಂದೇ ಇರೋರಿಗೂ ಮಾಡಿ ಒಂದು ಸರಿ ನೋಡಿರಿ, ನಿಜವಾಗ್ಲೂ ಭಾಳ ರುಚಿ ಇರುತ್ತೆ. ಈಗ ನಾನು ರೊಟ್ಟಿ ಮಾಡಿಟ್ಕೊಂಡಿದ್ದೆ, ಹಾಗೆ ಈ ಜುನ್ಕನ ಸರ್ವ್ ಮಾಡಿ ನಿಮ್ಗೆ ತೋರ್ಸಕತ್ತೀನಿ. ಈ ಜುನ್ಕ ನಾವು ಸಪ್ರೇಟು ಈ ಬೇರೆ ಏನು ಪಲ್ಯ ಇಲ್ಲ ಅಂತಂದರೂ ಹಾಗಾದರೂ ಹಚ್ಕೊಂಡು ತಿನ್ಬೋದು. ನಾನಿಲ್ಲಿ ಒಂದು ಸೊಪ್ಪಿನ ಪಲ್ಯ ಮಾಡಿದ್ದೆ ಕಾಳು ಒಳಗಿಟ್ಟು, ಹಂಗೆ ಒಂದು ಮೆಣಸಿನ್ಕಾಯಿ ಕೂಡ ಕರೆದಿದ್ದೆ. ರುಚಿ ಮಾತ್ರ ಭಾಳ ಚಲೋ ಇತ್ತು. ಆಲ್ರೆಡಿ ನಂದು ಊಟ ಆಗಿಬಿಟ್ಟಿತ್ತು, ಆದ್ರೆ ಏನು ಮಾಡ್ಬೇಕಾಗತ್ತೆ, ಸೈಡ್ ಎತ್ತಿಟ್ಟಿದ್ದೆ, ರಾತ್ರಿ ತಿಂದ್ರಾಯ್ತು ಅಂತಂದು. ಬಟ್ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಒಂದ್ಸರಿ ಮಾಡಿ ನೋಡಿರಿ. I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನಮ್ಮ ಸೈಡೆಲ್ಲ ನಾವು ಮಾಡೇ ಮಾಡ್ತೀವಿ, ಇದೇನು ದೊಡ್ಡ ವಿಚಾರ ಅಲ್ಲ. ಆದರೆ ಯಾರಿಗೆ ಬರಲ್ಲ, ಈ ರೀತಿ ಒಳಗೆ ನಾನು ಹೇಳಿರೋ ರೀತಿ ಒಳಗೆ ನೀವು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಆ ಮೆಥಡ್ ಒಳಗೆ ಮಾಡಿದ್ರೆ ನಿಜವಾಗ್ಲೂ ಈ ಒಂದು ರೆಸಿಪಿ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿ ಹಾಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ತಿದ್ದೀನಿ. ಇಲ್ಲಿಗೆ ನನ್ನ ರೆಸಿಪಿ ಮುಗ್ಸಾಕತ್ತೀನಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. Thank you.